ಮನಸ್ಸು ಮಾಡಿದೆ ಒಂದು ಕಡೆ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ವಿಷಯ ಉಂಟು.
ಮತ್ತೆ
ಹೇಗೆ?
ಹೇಗೆ?
ಅರಸನಾದವ ಎಷ್ಟು ಬೇಕಾದರೂ ಮದುವೆ ಆಗ್ಬೋದು.
ಹೌದೌದು ಹೌದು, ಅದಕ್ಕೆ ಮಿತಿ ಅಂತ ಇಲ್ಲ.
ಇಲ್ಲ. ಹಾಗೊಂದು ಆಲೋಚನೆ ಮಾಡಿದೆ. ಆ ತೀರ್ಮಾನವನ್ನು ಮಾಡಿ ನೋಡುವ, ಅಲ್ಲಿಯವರೆಗೆ ಹೋಗುವ, ನಮಗೆ ಆದೀತು ಅಂತಾದ್ರೆ ಅದನ್ನು ಸ್ವೀಕರಿಸುವುದು.
ನವಮಲ್ಲಿಕದ ಅನ್ವೇಷಣೆ.
ಹೌದು. ಆಮೇಲೆ ಆಗುವುದಿಲ್ಲ ಅಂತಂದ್ರೆ ಅಲ್ಲಿಂದ ಬಿಟ್ಟು ಬರುವುದು. ಈ ಎರಡು ತೀರ್ಮಾನಕ್ಕೆ ಬದ್ಧನಾಗಿ ಹೊರಟವ. ನಿನಗೊಂದು ಕತೆ ಹೇಳ್ತೇನೆ.
ಎಂತದ್ದು?
ಭ್ರಮರ ಇರ್ತದೆ. ಭ್ರಮರ ದುಂಬಿ ತನ್ನ ಹೊಟ್ಟೆಯನ್ನು ಹಸಿವನ್ನು ನಿವಾರಣೆ ಮಾಡಬೇಕು ಅಂತಿದ್ರೆ ಹೂವಿನ ಮಕರಂದವನ್ನು ಅರಸುತ್ತಾ ಸಂಚಾರ ಮಾಡ್ತದೆ.
ದುಂಬಿ. ಮಧುಕರ ವೃತ್ತಿ.
ಹೌದಲ್ವಾ? ಒಂದು ಹೂವಿನ ಮೇಲೆ ಕುಳಿತು ಅದರ ಮಕರಂದವನ್ನು ಹೀರಿ ಹೀರಿ ಹೊಟ್ಟೆ ತುಂಬಿತು ಅಂತ ಆಲೋಚನೆ ಮಾಡ್ತಾನೆ ಹೇಳು?
ಇಲ್ಲ ಇಲ್ಲ ಇಲ್ಲ.
ಖಂಡಿತ ಇಲ್ಲ. ಯಾಕೆ? ಮನಸ್ಸಲ್ಲಿ ಆಸೆ ಉದ್ಭವಿಸಿಕೊಳ್ತಾರೆ, ಇನ್ನೂ ಬೇಕು ಇನ್ನೂ ಬೇಕು ಅಂತ.
ಕಮಲದ ಮೇಲೆ ಕುಳಿತು ಕೊಂಡಿಯನ್ನ ಊರಿ ಮಕರಂದವನ್ನ ಹೀರಿ.
ಇದು ಒಂದು ಕಮಲದ ಕಥೆಯಲ್ಲ. ಹೊಟ್ಟೆ ತುಂಬದಿದ್ರೆ ಇನ್ನೊಂದು ಕಮಲವನ್ನು ಕಾಣ್ತದೆ ಅದು.
ಮತ್ತೆ ಮುಂದೆ ಹೋಗ್ತದೆ.
ಆಮೇಲೆ ಉಲ್ಲಾಸದ ಆ ಕಡಲಿನಲ್ಲಿ ತೇಲಾಡ್ತದೆ, ಆಮಲು ಏರ್ತದೆ.
ಅಮಲೇರಿ
ನಿನಗೊಂದು ವಿಷಯ ಹೇಳ್ತೇನೆ. ಗಂಡು ಕೂಡ ಹಾಗೆ. ಒಂದಕ್ಕೆ ನೆಮ್ಮದಿ ಇಲ್ಲ, ಎರಡು ಸಾಕಾಗುವುದಿಲ್ಲ. ಉಳಿದವರು ಏನು ಬೇಕಾದ್ರೂ ಹೇಳಿ. ಅರಸನಾಗಿ ನಾನು ತೀರ್ಮಾನಕ್ಕೆ ಬಂದಿದ್ದೇನೆ. ಕೆಸರಿದ್ದಲ್ಲಿ ನಾವು ಮೆಟ್ಟುತ್ತೇವೆ, ತುಳಿತೇವೆ. ನೀರಿದ್ದಲ್ಲಿ ನಾವು ತೊಳಿತೇವೆ.
ಕೆಸರಿನಲ್ಲಿ ಮತ್ತೆ ತುಳಿಲಿಕ್ಕೆ ಹೋಗದಿದ್ರೆ
ಅಲ್ಲ, ತುಳಿಯುವುದಿಲ್ಲ, ಅದು ಕೆಸರು ಅಂತ ಗೊತ್ತಾಗ್ತದಲ್ಲ. ಹಾಗಾಗಿ ನೀರಿನ ಮೇಲೆ ತೊಳಿತೇವೆ. ಗಂಡು ಕೂಡ ಹಾಗೆ, ಜೀವನ ಕ್ರಮ ಎನ್ನುವುದು ಹಾಗೆ. ಹಾಗಾಗಿ ಆ ತೀರ್ಮಾನಕ್ಕೆ ಬದ್ಧನಾಗಿದ್ದೇನೆ. ಹೊರಡುವುದು ಹೊರಡುವುದು.
ಈವರೆಗೆ ಹೀಗೆ ಮಾಡಲಿಲ್ಲ. ಈ ಸಲ ಮಧುಕರ ವೃತ್ತಿಯ ನೆಪವನ್ನು ಒಡ್ಡಿ ಆಡ್ತೀರಿ.
ಒಂದು ಹೋಗಿ ಬರ್ತೇನೆ.
ಅಲ್ಲ, ಗೊತ್ತಾಯ್ತು, ಇದು ಮುದುಕರ ವೃತ್ತಿ ಅಲ್ಲ, ಮಧುಕರ ವೃತ್ತಿ. ದುಂಬಿಗೆ ಮತ್ತೊಂದು ಅಧ್ಯಾಯ ಉಂಟು.
ಯಾವುದು?
ಸಂಜೆಗೆ ಕತೆ ಬೇರೆ.
ಈಗ ಇನ್ನೂ
ಸಂಧ್ಯೆ ಕಮಲ ಕೆರಗೆ ದುಂಬಿ ಕಾಂತ ಕೇಳು. ಸಂಧೆ ಕಮಲ ಕೆರಗೆ ದುಂಬಿ ಕಾಂತ ಕೇಳು. ಅಮಲಿಂದ ಭ್ರಮರ ಬಂದಬಹುದು ಕಾಂತ ಕೇಳು. ಗೊಂದಲಹುದೇ ಚಂಪಕವನು ಕಾಂತ ಕೇಳು. ಪರರ ಸುಂದರಿಯರ ಬಯಸಬಹುದೇ ಕಾಂತ ಕೇಳು. ಸಂಧೆ ಕಮಲ ಕೆರಗೆ ದುಂಬಿ ಕಾಂತ ಕೇಳು.
ಪ್ರಭುವೇ, ಬಾಲ ಭಾಸ್ಕರನ ನಿರೀಕ್ಷೆಯಲ್ಲಿರುವ ಕಮಲವನ್ನು ಆಶ್ರಯಿಸಿ ದುಂಬಿ ಒಂದು ಕುಳಿತುಕೊಳ್ಳುತ್ತದೆ.
ಯಶೋಮತಿ,
ಮಕರಂದವನ್ನು ಹೀರುವುದಕ್ಕೆ ಆರಂಭಿಸ್ತದೆ. ಅಲ್ಲೇ ಕುಳಿತು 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 ಮಧ್ಯಾಹ್ನ ಜಾರಿತು, ಸಂಜೆ ಆಯಿತು, ಸೂರ್ಯ ಅಸ್ತಮಿಸಿದ, ಕಮಲ ಮುದುಡಿಕೊಳ್ಳುತ್ತದೆ. ಕಮಲವನ್ನು ಹೊಂದಿ ಕುಳಿತಿದ್ದ ದುಂಬಿಯ ಕಥೆ ಏನಾಗ್ತದೆ?
ಏನಾಗ್ತದೆ?
ಭ್ರಮರ ಬಂಧನವಾದಲ್ಲಿಗೆ ದುಂಬಿ ಸತ್ತೋಗ್ತದೆ
ಅರಳಿದ ಕಮಲದ ಮುದುಡಿದಾಗ ದುಂಬಿಯ ಕತೆ ಆಗ್ತದೆ
ಅಲ್ವಾ? ನನ್ನ ಬದುಕಿನಲ್ಲಿ ನೀವು ವಜ್ರದುಂಬಿ ಆಗಿರಬೇಕು ಅಂತ ನಾನು ಬಯಸುವವಳು.
ನಾನು ಕೂಡ ಹಾಗೆ ಅಲ್ವಾ?
ಯಾಕಾಡುತ್ತಿದ್ದೇನೆ? ಬಂದ ಹುಡುಗಿ ಯಾರು ಅಂತ ನಾವು ನೋಡಿದ್ದಿಲ್ಲ, ತಿಳಿದಿದ್ದಿಲ್ಲ. ಯಾಕೆ ಬಂದಿದ್ದಾಳೆ ಅನ್ನೋ ಉದ್ದೇಶ ನಮಗೆ ಸ್ಪಷ್ಟವಾಗಿದ್ದಿಲ್ಲ. ಚಂಡ ಪ್ರಚಂಡರು ಬಂದು ಆಡಿದ್ರು. ಆಡಿದ ಮಾತಿಗೆ ಕಿವಿಯಾಗಿ ಉತ್ಸುಕತೆಯಿಂದ ಒಮ್ಮೆ ಹೋಗಿ ನೋಡಿ ಬರ್ತೇನೆ, ವಿಚಾರಿಸಿ ಬರ್ತೇನೆ ಅಂತ ಹೊರಟು ನಿಂತಿದ್ದೀರಿ. ಒಂದು ಪ್ರಶ್ನೆ ಕೇಳ್ತೇನೆ, ಬಂದವಳು ಪರಸತಿಯೇ ಹೌದು ಅಂತಾದ್ರೆ ಪ್ರಭುವೇ, ಬಯಸುವುದು ತರವೇ?
ಏನು ಏನು ಈಗ ಅನ್ಯಸತಿಯ ಬಗ್ಗೆ ನೀನು ಮಾತಾಡುವುದು?
ಮತ್ತೆ
ಅನ್ಯಗತಿಯಾಗಿರಲು ಬೇಡ ನಿನ್ನ ತೋಳಾಸರೆಗೆ, ಮಲ್ಲಿಗೆಯನ್ನಿ ಬಯಸುವ ಭ್ರಮರ ನಾಮನವನ್ನೇ ಎನಲರುಣಾಸುರನು ಅರಸಿನುಗವೇ.
ನಂದಿನಿ ಪ್ರದೇಶದಲ್ಲಿರುವಂತಹ ನಾರಿ ಯಾರು ಎನ್ನುವುದಾಗಿ ತಿಳಿದವನಲ್ಲ. ಹಾಗೆಂದು ನೀನು ಹೇಳಿದಂತ ಮಾತನ್ನು ಕೇಳಿಸಿಕೊಂಡಾಗ ಅವಳು ಅನ್ಯನಾರಿ ಅಂತ ಗೊತ್ತಾದ್ರೆ, ಅಂದ್ರೆ ಇನ್ನೊಬ್ಬನ ಹೆಂಡತಿ ಅಂತ ಗೊತ್ತಾದ್ರೆ ಖಂಡಿತ ಸರಿಯಲ್ಲ.
ಸರಿಯೇ?
ಅರೆ ಹೊತ್ತು ನಾನು ಅಲ್ಲಿ ಇರುವುದಿಲ್ಲ. ಹೀಗೆ ಹೋಗ್ತೇನೆ, ಹಾಗೆ ನೋಡ್ತೇನೆ, ಮತ್ತೆ ಹೀಗೆ ಬಂದು ನಿನ್ನ ತೋಳಿನ ಸೊರೆಯಲ್ಲಿ ನಾನು ಬಂದಿಯ.
ದೊರೆ ನಿನ್ನ ಸುಖಕ್ಕೆ.
ದೊರೆ ನಿಮ್ಮ ಸುಖಕ್ಕೆ ನಂದಾದೀಪದಂತೆ
ಹೌದು ಪ್ರಭುವೇ.
ನಾವುರಿವೆನು ಕರಗಿ ಸಂತಸದಿ, ಮರೆತು ನಿಮ್ಮಿಂದ ಕಾರ್ಯವಾದರೆ ಎಲ್ಲ ಕೊರಳಿನ ಹುತಿಯಾಗದಿರದು, ಎಲ್ಲ ಕೊರಳಿನ ಹುತಿ ಆಗದಿರದು.
ಪ್ರಭುವೇ, ಹೆಣ್ಣು ಉಭಯಕುಲ ದೀಪಗಳು.
ಯಶೋಮತಿ, ಹೌದು,
ತಾನು ಹುಟ್ಟಿದ ಮನೆಯನ್ನು ಬೆಳಗಬೇಕು, ಸೇರಿದ ಮನೆಯನ್ನು ಬೆಳಗಬೇಕು.
ಗಂಡನ ಮನೆಯನ್ನು.
ಮದುವೆಯ ಮುನ್ನ ತಂದೆ ತಾಯಿ ಬಂಧು ಬಳಗ, ಮದುವೆ ಬಳಿಕ ಗಂಡ ಮಕ್ಕಳು ತುಂಬ ಸಂಸಾರದ ವ್ಯಾಮೋಹ.
ಹ ಹ
ಒಂದರ್ಥದಲ್ಲಿ ಹೊತ್ತಿನ ಮೇಲಿರಿಸಿದ ದೀಪದಂತೆ ಉರಿಯುವ ಹಣತೆಯನ್ನು ಎರಡೂ ಮಗ್ಗುಲಿಗೆ ಹೇಗೆ ಸರಿಸಮಾನವಾಗಿ ಬೆಳಕನ್ನು ಚೆಲ್ತದೆಯೋ ಅಂತೆಯೇ ಹೆಣ್ಣಾದವಳ ಬದುಕು.
ಹ ಹ ಏನು
ಪ್ರಭುವೇ, ನಿಮ್ಮ ಸುಖಕ್ಕೆ ಬೇಕಾಗಿ ನನ್ನ ಬದುಕು ನಂದಾದೀಪದಂತೆ ಉರಿದು ಕರಗಿ ಹೋಗಲಿ, ನನಗೆ ಸಂತೋಷ ಉಂಟು.
ಸತ್ಯ.
ಆದರೆ ದುಡುಕುತನದಿಂದ, ಮರುಳುತನದಿಂದ ಬಂದವಳ ಕುರಿತಾಗಿ ಅತಿಯಾದ ಉತ್ಕಟೇಚ್ಛೆಯನ್ನು ಹೊಂದಿದ ಪರಿಣಾಮದಿಂದಲಾಗಿ ನಿಮ್ಮಿಂದ ಆ ಕಾರ್ಯವೊಂದು ಸಂಘಟಿಸಿತು ಅಂತಾದ್ರೆ ಮತ್ತೆ ನನಗೆ ಉಳಿಯುವುದು ಒಂದೇ ದಾರಿ, ನಾನು ಸಾಯಬೇಕಷ್ಟೇ.
ಏನು? ಏನು? ಯಶೋಮತಿ, ಆ ಶಬ್ದವನ್ನು ಆಡಬಾರ್ದು ನೀನು. ಯಾಕೆ? ಹೊತ್ತಲ್ಲದ ಹೊತ್ತಿನಲ್ಲಿ ಅಸ್ತು ದೇವತೆಗಳು ಅಸ್ತು ಅಂತ ಹೇಳಿದ್ರೆ ಆ ಮಾತು ನಿಜವಾಗಿ ಹೊತ್ತದೆ, ಗೊತ್ತುಂಟ ನಿನಗೆ?
ತಪ್ಪಾಯಿತು.
ಹೇಳಬಾರದು.
ತಪ್ಪಾಯಿತು.
ಹೇಳಬಾರದು.
ಒಂದು ಕೇಳ್ತೇನೆ.
ಏನು?
ಈಗ ಹೋಗ್ತೀರಿ.
ಹೌದು.
ಬಂದವಳು ಪರಸತಿಯ ಹೌದು ಅಂತಾದ್ರೆ ಸರಿ, ಬಿಟ್ಟು ಬರ್ತೀರಿ. ನಿಮ್ಮಲ್ಲಿ ಅವಳಿಗೆ ರುಚಿಸದೆ ಇತ್ತು ಅಂತಾದ್ರೆ ಹಾಗೂ ನೀವು ಇಟ್ಟು ಬರ್ತೀರಿ, ಹೌದಲ್ವಾ? ಬರೇ ಮಾತ್ರ ನಾನು ಹೇಳಲಿಕ್ಕಿಲ್ಲ.
ಮತ್ತೆ?
ನೀವು ನನಗೆ ಮಾತು ಕೊಟ್ಟು ಹೋಗ್ಬೇಕು.
ಆಯ್ತಲ್ಲ, ಇನ್ನು ನಾವು ಹೋಗುದಿಲ್ಲ, ಇಲ್ಲಿ ಒಂದು ಬಿಡಾರ ಮಾಡುದು.
ಎಂತದ್ದು?
ಏನು, ನಿನಗೆ ನನ್ನ ಮೇಲೆ ವಿಶ್ವಾಸ ಇಲ್ವಾ?
ಅಲ್ಲ, ಈವರೆಗೆ ಹೀಗೆ ಹೋಗ್ಲಿಲ್ಲಲ್ಲ ನೀವು.
ಹಾಗ ಯೋಚನೆ ಮಾಡಬೇಡ. ಈಗ ನಿನ್ನ ಕೊರಳಿನ ಆಣೆಯಾಗಿ.
ಅಬ್ಬಾ.
ಹೇಗೆ?
ಮುಟ್ಟಿ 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 ಮುಟ್ಟಿ.
ಕೊರಳಿನ ಆಣೆಯಾಗಿ ನೀನು ಹೇಳಿದಂತೆ ಹಾಗೆ ಹೋಗಿ ಹೀಗೆ ಬರ್ತೀನಿ.
ಬರ್ತೀರಲ್ಲ?
ಅಷ್ಟು ಆದ್ರೆ ಸಾಕಲ್ಲ ನಿನಗೆ? ಈಗ ಹೋಗೊಮ್ಮೆ.
ಬೇಗ ಬನ್ನಿ.
ಮತ್ತೆ ತಡವಾಗ್ತದೆ.
ಇಲ್ಲ, ಬೇಗ ಬನ್ನಿ.
ಆಯ್ತಪ್ಪ.
ಬೇಗ ಬನ್ನಿ.
ಆಯ್ತು ಆಯ್ತು ಆಯ್ತು.